ಇಲ್ವಾ ಯಾರೂ ಇಲ್ವಾ ಮನೇಲಿ, ಒಂದು ರೇಡಿಯೋ ಹಾಕ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹಾಕ್ಕೊಳ್ಳಿ, ಇಲ್ವಾ ಗಜೇಂದ್ರ ಮೋಕ್ಷ ತುಂಬ ಒಳ್ಳೆಯದು. ಗಜೇಂದ್ರ ಮೋಕ್ಷ ಕೇಳಿದ್ರಂತೂ ಎಷ್ಟು ಮನ್ಸಿಗೆ ಸಮಾಧಾನ ಆಗುತ್ತೆ. ಗಜೇಂದ್ರ ಮೋಕ್ಷ ಹಾಕ್ಕೊಂಡು ಕೆಲಸ ಮಾಡಿ, ಆವಾಗ ನಿಮಗೆ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನು ಅಂದರೆ ನಮ್ಮ ಜೀವನದಲ್ಲಿ ನಾವು ದಿನ ಮಾಡೋ ಕೆಲಸನೇ, ಅದರಿಂದ ನಾವು ಖುಷಿಯಾಗಿಲ್ಲ. ಏನು ಅಂತಂದರೆ ಇವಾಗ ದಿನ ನಾವು ಬೆಳಗ್ಗೆ ಎದ್ದೇಳ್ತೀವಿ, ಎದ್ದರೆ ಏನೋ ಅಯ್ಯೋ ಎದ್ದೇಳಬೇಕಲ್ಲಪ್ಪ, ಇನ್ನೂ ನಿದ್ದೆ ಆಗಿಲ್ಲ ಅಂತ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ನಾನು ಅಯ್ಯೋ ಅಂದ್ಕೊಂಡು ಎದ್ದೇಳ್ತೀವಿ. ಆಮೇಲೆ ಅಯ್ಯೋ ಕೆಲಸ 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 ಅಂತೀವಿ, ನಮಗೆ ನಾವು ಟೈಮ್ ಕೊಡ್ತಾ ಇಲ್ಲ. ಹೆಣ್ಮಕ್ಳು ಬರೇ ಮಕ್ಕಳು ಗಂಡ ಅಂತ ಇದ್ದಾರೆ, ಟೈಮ್ ಕೊಡ್ತಾಯಿಲ್ಲ, ನಮಗೆ ನಾವು ಟೈಮ್ ಕೊಡ್ತಾ ಇಲ್ಲ. ಮತ್ತು ಏನೋ ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೇ ಅದು ಮಾಡಬೇಕು, ಇದನ್ನು ಮಾಡಬೇಕು, ಆ ಯೋಚನೆ ಈ ಯೋಚನೆಯಲ್ಲೇ ಇರ್ತೀರ, ಮಾಡ್ತೀರಾ, ಊಟ ಮಾಡ್ತೀರಾ. ಆದರೆ ಊಟ ಮಾಡೋ ಲೈಫ್ ಸ್ಟೈಲು, ಊಟ ಮಾಡೋ ಟೈಮು ನಿಮ್ಮದು ಸರಿ ಇಲ್ಲ. ಊಟ ಮಾಡ್ತೀರಾ, ಎಲ್ಲ ಮಾಡ್ತಾಯಿದ್ದೀರಾ, ಊಟ ಮಾಡ್ತೀರಾ, ಬೆಳಗ್ಗೆ ಎದ್ದೇಳ್ತೀರಾ, ಮತ್ತು ನಿಮ್ಮದೇನಾದರೂ ಇವಾಗ ಸಂಗೀತ ಕೇಳೋ ಅಂಥದ್ದು, ಇಲ್ಲ ನಿಮ್ಮದೊಂದು ಯೂಟ್ಯೂಬ್ ಮಾಡಿದ್ದೀರಾ ಅಂದರೆ ಪ್ರತಿಯೊಂದು ನೀವು ಏನಾದರೂ ಒಂದು ಮಾಡಿರ್ತೀರ, ಆದರೆ ನಿಮ್ಮದು ಹವ್ಯಾಸ ಅಂತ ಏನಾದರೂ ಮಾಡಿರ್ತೀರ, ಆದರೆ ಅದನ್ನು ಅಷ್ಟೇ ಬೇಕಾಬಿಟ್ಟು ಅಯ್ಯೋ ಮಾಡಬೇಕಲ್ಲ ಅನ್ನೋ ರೀತಿಲಿ ಮಾಡ್ತಾಯಿದ್ದೀರಾ. ಅದಕ್ಕೆ ನಾನು ಸಿಂಪಲಾಗಿ ಒಂದು 5 ನಿಮಿಷ, ಒಂದು 5 ನಿಮಿಷದಲ್ಲಿ ನಿಮ್ಗೆ ಹೇಳ್ತೀನಿ. ಬೆಳಗ್ಗೆ ಎದ್ದೇಳ್ತೀರಾ, ಬೆಳಗ್ಗೆ ಎದ್ದೇಳಬೇಕಾದ್ರೆ 1 ಅವರ್ ಮುಂಚೆ ಎದ್ದೇಳಿ, ರಾತ್ರಿ ಸ್ವಲ್ಪ ಬೇಗ ಮಲಗಿ. ಹಳೆ ಕಾಲದಲ್ಲಿ ಹೇಳ್ತಾಯಿದ್ರು ದೊಡ್ಡೋರು, ಬೇಗ ಮಲಗಿ ಬೇಗ ಹೇಳಿ ಅಂತ ಹೇಳ್ತಾಯಿದ್ರು. ನಾವು ಅದನ್ನು ಪಾಲಿಸ್ತಾ ಇಲ್ಲ. ನಾವು ಬೆಳಗ್ಗೆ ರಾತ್ರಿ ಸ್ವಲ್ಪ ಬೇಗ ಮಲಗಿ, 1 ಅವರ್ ಬೇಗ ಮಲಗಿ. ಇವಾಗ ಯಾಕಂದ್ರೆ ಮಕ್ಳಿಗೆ ಸ್ಕೂಲ್ ಶುರು ಆಯಿತು, ಮಕ್ಳಿಗೆ ಸ್ಕೂಲ್ ಶುರು ಆಯಿತು, ನೀವು ಬೇಗ ಮಲ್ಕೊಂಡ್ರೆ ಮಕ್ಕಳು ಬೇಗ ಮಲಗ್ತಾರೆ. ಬೆಳಗ್ಗೆ 1 ಅವರ್ ಬೇಗ ಎದ್ದಾಳಿ, ನಿಮ್ಗಂತ ಬೇಗ ಎದ್ದಾಳಿ. ಇವಾಗ ನೀವು 5 ಗಂಟೆಗೆ ಎದ್ದೇಳ್ತಾ ಇದ್ದೀರಿ ಅಂದರೆ 4 ಗಂಟೆಗೆ ಎದ್ದಾಳಿ, 6 ಗಂಟೆಗೆ ಎದ್ದೇಳ್ತಾ ಇದ್ದೀರಿ ಅಂದರೆ 5 ಗಂಟೆಗೆ ಎದ್ದಾಳಿ. 1 ಅವರ್ ನಿಮಗೆ ಅಂತ ಟೈಮ್ ಕೊಡಿ. ಒಂದು ವಾಕಿಂಗ್ ಮಾಡ್ತೀರೋ, ಯೋಗ ಮಾಡ್ತೀರೋ, ಏನಾದರೂ ಒಂದು ವ್ಯಾಯಾಮ ಇರಬೇಕು. ನಾನು ಹೇಳೋದೇನು ಗೊತ್ತಾ, ವಾಕಿಂಗ್ ಬೆಸ್ಟು. ಯಾಕಂದರೆ ನಾವು ಇವಾಗ ಯೋಗ 4 ದಿವಸ ಹೋಗ್ತೀವಿ, ಇನ್ನೊಂದು ದಿವಸ ಹೋಗೋಕ್ಕಾಗಲ್ಲ. ವಾಕಿಂಗ್ ಅಂದರೆ ನಮ್ಮ ಮನೆ ಮುಂದೆ ರೋಡಲ್ಲಿರೋದ್ರಲ್ಲೇ ನಾವು ವಾಕಿಂಗ್ ಮಾಡ್ಬೋದು. ಪಾರ್ಕಿಗೆ ಹೋಗಬೇಕು, ಅಲ್ಗೋಗ್ಬೇಕು, ಇಲ್ಗೋಗ್ಬೇಕು ಅಂತೇನಿಲ್ಲ. ದುಡ್ಡಿರೋರು ಜಿಮ್ಮು ಎಲ್ಲೋ ಹೋಗ್ತಾರೆ, ಆದರೆ ಅವೆಲ್ಲ ಬೇಡ. ಅದು 4 ದಿವಸ ಮಾಡಿ 4 ದಿವಸ ಬಿಟ್ಟರೆ ನಮ್ಮ ಹೆಲ್ತು ಹಾಳಾಗುತ್ತೆ. ಅದ್ರ ಬದಲು ನಡಿಗೆ, ನಮಗೆ ಎಲ್ಲಿ ಬೇಕಾದ್ರೂ ನಡಿಬೋದು. ನಿಮ್ಮ ಮನೆ ಮೇಲೆ ಟೆರೆಸ್ ಇತ್ತ, ಟೆರೆಸ್ ಮೇಲೆ ನಡಿಬೋದು. ನಾನು ಹೇಳೋದಾದರೆ ನನಗೆ ವಾಕಿಂಗ್ ಬೆಸ್ಟು. ನಾನು ಯಾವುದು ಏನೂ ಮಾಡೋಕ್ಕೋಗಲ್ಲ. ಪಾರ್ಕಲ್ಲಿ ಜಿಮ್ ಇರುತ್ತೆ, ಅದೊಂದು 10 ನಿಮಿಷ ಮಾಡ್ತೀನಿ, ವಾಕ್ ಮಾಡ್ತೀನಿ, ಮುಕ್ಕಾಲು ಅವರ್ ವಾಕ್ ಮಾಡ್ತೀನಿ, ಕಾಲು ಅವರ್ ಜಿಮ್ ಮಾಡ್ತೀನಿ. ಹಾಗೆ ಒಂದು ವ್ಯಾಯಾಮ ಅಂತ ನಿಮಗೆ ಅಂತ ನೀವು ರೂಢಿಸ್ಕೊಳ್ಳಿ. ಯಾರಿಗೇ ಆಗಲಿ, ಇದು ಗಂಡಸರಾಗಲಿ ಹೆಂಗಸರಾಗಲಿ, ನಾನು ಹೆಣ್ಮಕ್ಳಿಗೆ ಅಂತ ನಾನು ಹೇಳ್ತಿಲ್ಲ. 1 ಅವರು ನಿಮಗೆ ಅಂತ ಟೈಮ್ ಕೊಡಿ, ವ್ಯಾಯಾಮ ಆಯಿತು. ಮತ್ತು ತಿಂಡಿನೂ ಅಷ್ಟೇ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಂಗೆ ಸ್ವಲ್ಪ ತಿಂಡಿ ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಆಗಿ ನೀವು ತಿಂಡಿ ತಿನ್ನೋಕ್ಕೆ 12 ಗಂಟೆ ಆಗುತ್ತೆ, ತಿರ್ಗಾ ನೀವು ಊಟ ಮಾಡೋದು 4 ಗಂಟೆ ಆಗುತ್ತೆ. ಅದು ನಮ್ಮದು ದಿನಚರಿ, ನಮಗೆ ಊಟ ಮಾಡಲೇಬೇಕು ಅನ್ನೋದು ದಿನಚರಿ. ಆದರೆ ಆ ದಿನಚರಿನ ನಾವು ಸರಿಯಾಗಿ ಪಾಲಿಸ್ತಾ ಇಲ್ಲ.
ಟೈಮಿಗೆ ಸರಿಯಾಗಿ ಊಟ ಮಾಡ್ತಾಯಿಲ್ಲ. ಮತ್ತು ಊಟ ಮಾಡಬೇಕಾದ್ರೆ, ತಿಂಡಿ ತಿನ್ಬೇಕಾದ್ರೆ ಮೊಬೈಲ್ ಇರಬೇಕು, TV ಇರಬೇಕು. ಅದೆರಡೂ ನಿಲ್ಲಿಸಿ ನೀವು. ಅದೆರಡೂ ನಿಲ್ಲಿಸಿದ್ರೆ ನಾವು ಏನು ಊಟ ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ಮೈಂಡಲ್ಲಿರಲ್ಲ. TV ನೋಡ್ತಾ ಇರ್ತೀವಿ, ಊಟ ಮಾಡ್ತೀವಿ. ಮೊಬೈಲ್ ನೋಡ್ತಾ ಇರ್ತೀವಿ, ಊಟ ಮಾಡ್ತೀವಿ. ನಾವು ಏನು ತಿಂತಾ ಇದ್ದೀವಿ, ಅದರಲ್ಲಿ ಏನು ಪೌಷ್ಟಿಕಾಂಶ ಇದೆ, ಅದು ಏನು ಸೇರುತ್ತೆ ನಮ್ಮ ದೇಹಕ್ಕೆ ಅನ್ನೋದನ್ನ ನಾವು ಮರ್ತೋಗಿದ್ದೀವಿ, ನಮ್ಮ ಮಕ್ಳಿಗೂ ನಾವು ಹೇಳ್ಕೊಡೋದು ಮರ್ತೋಗಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಆದರೂ TV ನೋಡೋದು, ಮೊಬೈಲ್ ನೋಡೋದು ನಿಲ್ಲಿಸ್ಬಿಟ್ಟು ಊಟ ಮಾಡಿ. ಆವಾಗ ನಾವು ಊಟ ಮಾಡೋದು ರುಚಿ ಸಿಗುತ್ತೆ ನಮಗೆ. ಅಯ್ಯೋ ಇದು ಏನಪ್ಪ ಪಲ್ಯ ಇಷ್ಟು ರುಚಿಯಾಗಿದೆ, ಅಯ್ಯೋ ಮೆಣಸಿನ್ಕಾಯಿ ಸಿಕ್ತು. ನೀವು TV ನೋಡ್ತಾ ತಿನ್ಬೇಕಾದ್ರೆ ಮೆಣಸಿನ್ಕಾಯಿ ತಿಂದಿದ್ದು ನಿಮ್ಗೆ ನೆನಪಿರಲ್ಲ. ಹಿಂಗೆ ನೋಡ್ತಾ TV ನೋಡ್ತಾ ತಿಂತೀರ, ಆ ಖಾರ ಆಯಿತು ಅಂತ ಅವಾಗ ಮೆಣಸಿನ್ಕಾಯಿ ತೆಗ್ದಿಡ್ತೀರ, ಇಲ್ಲ ಕಚ್ಕೊಂಡು ನುಂಗ್ಬಿಟ್ಟಿರ್ತೀರ. ಆದರೆ ಅದೇನೇ ನೀವು ತಿನ್ಬೇಕಾದ್ರೆ, ಪಲ್ಯ ತಿನ್ಬೇಕಾದ್ರೆ, ಆಹಾ ನೋಡಿ ಇವಾಗ ಕಡಲೆಬೇಳೆ ಸಿಕ್ತು, ಕಡಲೆಬೇಳೆ ತಿನ್ಬೇಕಾದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ ಅಂತ ತಿಂದರೆ ನಿಜವಾಗ್ಲೂ ಆ ಊಟ ರುಚಿ ಇಲ್ಲದೇ ಇದ್ರೂ ಡಬಲ್ ರುಚಿ ಕೊಡುತ್ತೆ ನಿಮಗೆ. ಮಕ್ಳಿಗೂ ನೀವು ಆ ಪಾಠ ಹೇಳ್ಕೊಡಿ. ಮತ್ತು ಕರಿಬೇವು ಅವೆಲ್ಲ ತೆಗ್ದು, ಮೆಣಸಿನ್ಕಾಯಿ ಒಂದು ತೆಗ್ದಿಡ್ಲಿ, ಕರಿಬೇವೆಲ್ಲ ಇವಾಗಿರೋ ಮಕ್ಕಳಿಂದ ಹೇಳ್ಕೊಡಿ, ಕರಿಬೇವು ತೆಗ್ದಿಡಬೇಡಿ ಅಂತೇಳಿ. ಊಟದ ವಿಷಯಕ್ಕೆ ಬಂದರೆ ದಯವಿಟ್ಟು ಫೋನೆಲ್ಲ ನೋಡಬೇಡಿ. ನಾವು ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಹೇಗೆ ಹಲ್ಲುಜ್ಜಿ ನಾವು ವಾಶ್ರೂಮ್ಗೆ ಹೋಗಿ ನಮ್ದು ಏನೇನಿದೆಯೋ ನಿತ್ಯ ಕಾರ್ಯಕ್ರಮ ಮುಗಿಸ್ಕೊಳ್ತೀವಿ, ಅದೇ ಥರ ವ್ಯಾಯಾಮ ಅದು ನಮಗೆ ನಿತ್ಯ ಬೇಕು. ಇವಾಗ ಒಂದು ಶುಗರ್ ಬಂತು, BP ಬಂತು, ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹೇಳ್ತಾರೆ, ಇಲ್ಲಪ್ಪ ನೀವು ತುಂಬ ದಪ್ಪ ಆಗೋಗಿದ್ದೀರಾ, ಶುಗರ್ ಬಂದಿದೆ, BP ಬಂದಿದೆ, ಥೈರಾಯ್ಡ್ ಬಂದಿದೆ, ಇವಾಗೆಲ್ಲ ಕಾಮನ್ ಅದು ಎಲ್ರಿಗೂ, ನೀವು ವ್ಯಾಯಾಮ ಮಾಡಲೇಬೇಕು ಅಂತ ಅಂದಿದ ತಕ್ಷಣ ಶುರು ಮಾಡ್ತೀವಿ ನಾವು. ಡಾಕ್ಟ್ರಿಂದ ಅದೇನೋ ಶಂಖದಿಂದ ಬಂದರೆ ತೀರ್ಥ ಅಂತಾರಲ್ಲ, ಹಂಗೆ ಡಾಕ್ಟ್ರ್ ಹೇಳ್ಬಿಟ್ರಪ್ಪ ನಾನು ವಾಕ್ ಮಾಡಬೇಕಪ್ಪ ಅಂತ 4 ದಿವಸ ಹೋಗ್ತೀರಾ, 4 ದಿವಸ ಹೋಗಲ್ಲ. ನೀವು ಹಲ್ಲುಜ್ಜೋದು ಬಿಡ್ತೀರಾ? ಇಲ್ಲ ಅಲ್ವಾ? ವಾಶ್ರೂಮ್ಗೆ ಹೋಗೋದು ಬಿಡ್ತೀರಾ? ಇಲ್ಲ. ಅದೆಂಗೆ ನಮಗೆ ನಿತ್ಯ ಕಾರ್ಯಕ್ರಮ, ನಿತ್ಯ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ವಾಶ್ರೂಮ್ಗೆ ಹೋಗ್ತೀವಿ, ಹಲ್ಲುಜ್ಜುತ್ತೀವಿ, ಮತ್ತು ಸ್ನಾನ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಈ 3 ಕೆಲಸ ಮಾಡೇ ಮಾಡ್ತೀವಿ. ಅದೇ ಥರ ಇದು ನಮಗೆ ನಿತ್ಯ ಕಾರ್ಯಕ್ರಮ ನಾವು ರೂಢಿಸ್ಕೊಂಡು ಬರಬೇಕು. ವ್ಯಾಯಾಮ ಆಯಿತು, ಊಟದ ವಿಷಯ ಆಯಿತು. ಊಟನೂ ಅಷ್ಟೇ, ಮಕ್ಕಳು ಹೋಗಿದ ತಕ್ಷಣ ಮಕ್ಳಿಗೂ ಟೈಮಿಗೆ ಸರಿಯಾಗಿ ಹಾಕ್ಕೊಡಿ. ಮತ್ತು ಮಕ್ಕಳು ಹೋಗಿದ ತಕ್ಷಣ ನೀವೇನಿದೆಯೋ ಮಕ್ಳಿಗೆ ಮಾಡೇ ಮಾಡಿರ್ತೀರ, ಅದನ್ನು ತಿನ್ನಿ. ಟೈಮಿಗೆ ಸರಿಯಾಗಿ ತಿಂದರೆ ನೀವು ಮನೆಗೆ ಆಧಾರ ಸ್ತಂಭ ಹೆಣ್ಮಕ್ಳು. ನೀವು ಚೆನ್ನಾಗಿತ್ತು, ನೀವು ಆರೋಗ್ಯಗಿತ್ತು ಅಂದರೆ ಮನೆ ಮಂದಿಯವ್ರನ್ನೆಲ್ಲ ನೋಡ್ಕೊಳ್ಬೋದು. ನೀವೇ ಆಗ್ತಿಲ್ಲ, ನನಗೆ ಸುಸ್ತು, ನನಗೆ ಸಂಕಟ ಅಂತಂದರೆ ಮನೆಯವ್ರನ್ನೆಲ್ಲ ಯಾರು ನೋಡ್ಕೊಳ್ಳೋದು? ಅದಾಯಿತು. ಅದಾದಮೇಲೆ ಸ್ವಲ್ಪ ರೆಸ್ಟ್ ತೊಗೊಳ್ಳಿ. ರೆಸ್ಟ್ ತೊಗೊಂಡ್ಮೇಲೆ ನಿಮ್ಗೇನಾದರೂ ಹವ್ಯಾಸ ಇತ್ತು ಅಂದರೆ ಬುಕ್ ಬರೆಯೋದು, ಬುಕ್ ಓದೋದು. ಇವಾಗಂತೂ ಲೈಬ್ರರಿನೇ ಇಲ್ಲ ಬಿಡಿ, ಮೊಬೈಲ್ ಬಂದಾಗಿಂದ ಲೈಬ್ರರಿನೇ ನಾನು ನೋಡಿಲ್ಲ ಎಲ್ಲೂ. ಎಲ್ಲೋ ಇರುತ್ತೆ, ಅಲ್ಲೆಲ್ಲ ವಯಸ್ಸಾದವರು ಪೇಪರ್ ಓದ್ತಾ ಕೂತಿರ್ತಾರೆ. ಬುಕ್ ಓದೋ ಹವ್ಯಾಸ ಇತ್ತಾ ಇಲ್ವಾ? ಒಂದು ನೀವು ಯೂಟ್ಯೂಬ್ ಮಾಡಿದ್ದೀರಾ, ಏನು ನಿಮ್ಗೆ ಹವ್ಯಾಸ, ಅದಕ್ಕೆ 1 ಅವರ್ ಅಂತ ಟೈಮ್ ಕೊಡಿ. ನಿಮ್ಗೆ 10 ಗಂಟೆವರೆಗೂ ಮನೆ ಕೆಲಸ ಆಗೋಗುತ್ತೆ, 10ರಿಂದ 12 1 ಅವರ್ 2 ಅವರ್ ಅದಕ್ಕೆ ಟೈಮ್ ಕೊಡಿ. ಅದಾದಮೇಲೆ ಕರೆಕ್ಟಾಗಿ 1, 1:30ಗೆ ಊಟ ಮಾಡಿ. ಕರೆಕ್ಟ್ ಟೈಮ್ಗೆ ಸರಿಯಾಗಿ ಊಟ ಮಾಡಿ. ಊಟ ಮಾಡ್ಬೇಕಾದ್ರೆ ಮೊಬೈಲ್ ನೋಡಬೇಡಿ, ಊಟ ಮಾಡಿ, TV ನೋಡಬೇಡಿ. ಏನು ಹವ್ಯಾಸ ಆಯಿತೋ ಅದನ್ನು ಆ ಟೈಮ್ಗೆ ಇಟ್ಕೊಳ್ಳಿ ನೀವು. ಅದಾದಮೇಲೆ 3ರಿಂದ 4 ಇನ್ನೇನು ಮಕ್ಕಳು ಬರ್ತಾರೆ. ಮಕ್ಕಳು ಬಂದಿದ ತಕ್ಷಣ ಅವ್ರಿಗೊಂದು ಸ್ವಲ್ಪ ಸಲಾಡ್ಗಳು ಕೊಡಿ. ನೀವು ಮ್ಯಾಗಿ ಮಾಡಿಕೊಡೋದು, ಎಣ್ಣೆಲಿ ಕರ್ದಿರೋ ಐಟಮ್ ಕೊಡೋದು ಅವೆಲ್ಲ ನಿಲ್ಲಿಸಿ, ಅವೆಲ್ಲ ಬೇಡ, ಅದನ್ನೆಲ್ಲ ಕೊಡಿ. ಮತ್ತು ಅವ್ರಿಗೆ ಹಣ್ಣುಗಳು, ತರಕಾರಿಗಳು, ಪ್ರತಿಯೊಂದು ತರಕಾರಿದು ತಿಳಿಸೇಳಿ. ನೀವು ಸ್ವಲ್ಪ ಇದರಲ್ಲಿ ಹುಡುಕಿ, ಯೂಟ್ಯೂಬಲ್ಲಿ ಹುಡುಕಿ ಸಿಗುತ್ತೆ. ಇವಾಗ ಬೀಟ್ರೋಟ್ ತಿಂದರೆ ನಮ್ಮ ದೇಹಕ್ಕೆ ಏನಾಗುತ್ತೆ, ಕ್ಯಾರೆಟ್ ತಿಂದರೆ ನಮ್ಮ ದೇಹಕ್ಕೆ ಏನಾಗುತ್ತೆ, ಹಾಗಲಕಾಯಿ ತಿಂದರೆ ಏನಾಗುತ್ತೆ. ಹಾಗಲಕಾಯಿ ಇವಾಗ ದೊಡ್ಡೋರೇ ತಿನ್ನಲ್ಲ, ಇನ್ನು ಮಕ್ಕಳು ಎಲ್ಲಿಂದ ತಿಂತಾರೆ? ಹಾಗಾಗಿ ಏನು ಪ್ರತಿಯೊಂದು ತರಕಾರಿ, ಪ್ರತಿಯೊಂದು ಸೊಪ್ಪಿಂದು ಏನು ಅಂಶ ನಮ್ಮ ದೇಹಕ್ಕೆ ಸೇರುತ್ತೆ ಅನ್ನೋದನ್ನ ನೀವು ಮಕ್ಕಳಿಗೆ ಹೇಳ್ಕೊಡಿ. ನೀವು ಅವ್ರ ಜೊತೇಲಿ ತಿಂದರೆ ಮಕ್ಕಳು ತಿಂತಾರೆ. ಅದನ್ನು ಸ್ವಲ್ಪ ರೂಢಿ ಮಾಡಿ ಮಕ್ಕಳಿಗೆ. ಆವಾಗ ಮಕ್ಕಳು ಖುಷಿ ಖುಷಿಯಾಗಿ ತಿಂತಾರೆ. ಸಣ್ಣ ಮಕ್ಕಳಿಂದಾನೇ, 2 ವರ್ಷ 3 ವರ್ಷ ಮಕ್ಕಳಿರುವಾಗಿಂದನೇ ರೂಢಿ ಮಾಡಿ ಇವೆಲ್ಲ. ಇವಾಗಲೂ ಟೈಮ್ ಏನು ಮಿಚ್ಚೋಗಿಲ್ಲ, ಅಯ್ಯೋ ನಮ್ಮ ಮಕ್ಕಳು 8 ವರ್ಷ 10 ವರ್ಷ ಆಯಿತು ಪರವಾಗಿಲ್ಲ, ಇವಾಗಿಂದ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಕೊಂಡು ಬನ್ನಿ. ಅವರು ಪ್ರತಿಯೊಂದು ಸೊಪ್ಪು, ಪ್ರತಿಯೊಂದು ತರಕಾರಿ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಂಡು ಬನ್ನಿ. ಅವಾಗ ಅವ್ರಿಗೂ ಎಲ್ಲ ಥರ ತರಕಾರಿ ತಿಂತಾರೆ. ಕರಿಬೇವನ್ನ ಸೈಡ್ಗೆ ಎತ್ತಿಡಬಾರ್ದು, ಅದರಿಂದ ನಮ್ಮ ಕೂದಲುಗೊಳ್ಳೇದು, ನಮ್ಮ ಕಣ್ಣುಗೊಳ್ಳೇದು. ಮುಂದೆ ನೀನು ಗ್ಲಾಸ್ ಹಾಕ್ಕೊಳ್ಳಲ್ಲ ಅಂತ ಅಂತ ಮಕ್ಳಿಗೆ ಭಯಪಡಿಸಿದ್ರೆ ಕರಿಬೇವು ತಿಂತಾರೆ. ಹಾಗೆ ಮಾಡಿ. ಮತ್ತು ಕೆಲಸನ ಪ್ರೀತಿಯಿಂದ ಮಾಡಿ. ಇವಾಗ ಒಂದು ಅಡುಗೆ ಮಾಡ್ತಾಯಿದ್ದೀರೋ, ನಾನು ಒಬ್ಬಳೇ ಮಾಡಿ ಸಾಯ್ಬೇಕು ಈ ಮನೇಲಿ, ಇನ್ಯಾರೂ ಮಾಡಲ್ಲ. ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರಲಿ, ಇಲ್ಲ ಅತ್ತೆ ಇದ್ದರು, ಅಮ್ಮ ಇದ್ದರು, ಅಕ್ಕ ಇದ್ದರು, ತಂಗಿ ಇದ್ದರು, ಯಾರೋ ಒಬ್ರು ಇರ್ತಾರೆ. ಆವಾಗ ಇಲ್ಲ ನೀವು ಸಪ್ರೇಟಾಗಿದ್ರಿ ಅಂತ ಅಂದರೆ ಗಂಡನ ಮೇಲೆ ಸಿಡ್ಕಾಡೋದು, ನಾನು ಒಬ್ಬಳೇ ಮಾಡಬೇಕು, ನೀವು ನೋಡಿದ್ರೆ TV ನೋಡ್ತಾ ಕೂತಿದ್ದೀರಾ, ಮೊಬೈಲ್ ನೋಡ್ತಾ ಕೂತಿದ್ದೀರಾ, ನಾನು ಒಬ್ಬಳೇ ಸಾಯ್ಬೇಕು, ಹಾಗೆಲ್ಲ ಅಂದ್ಕೊಂಡು ನಿಮ್ಮ BPನ ನೀವು ಜಾಸ್ತಿ ಮಾಡ್ಕೊಬೇಡಿ. ಅವರಂತೂ ಏನೂ ಮಾಡಲ್ಲ, ನಿಮ್ಮ ಕೆಲಸ ನೀವೇ ಮಾಡಬೇಕು ಅಲ್ವಾ? ಯಾರ ಮೇಲೆ ಏನು ಕಿರ್ಚಾಡಿದ್ರು ಏನು ಮಾಡಿದ್ರು ನಿಮ್ಮ ಕೆಲಸ ನೀವೇ ಮಾಡಬೇಕು. ಆಯಿತು ನೀವು ಮಾಡಲ್ಲ ಅಂತ ಕೂತ್ಕೊಂಡ್ರೆ ಮಕ್ಳಿಗೆ ಊಟಕ್ಕೆ ತೊಂದರೆ ಆಗುತ್ತಲ್ವ? ಅದು ಸಣ್ಣ ಸಣ್ಣ ಮಕ್ಕಳಿದ್ರಂತೂ ತುಂಬ ತೊಂದರೆ ಆಗುತ್ತೆ. ಕೆಲಸನ ಪ್ರೀತಿಯಿಂದ ಮಾಡಿ. ಒಂದು ಅಡುಗೆ ಮಾಡ್ತೀರಾ, ಪ್ರೀತಿಯಿಂದ ಮಾಡಿ. ಯಾವುದೇ ಕೆಲಸ ಮಾಡಿ ಪ್ರೀತಿಯಿಂದ ಮಾಡಿ. ಆ ಪ್ರೀತಿಯಿಂದ ಮಾಡ್ತು ಅಂದರೆ ಎಷ್ಟೋ ಸಮಾಧಾನ ಆಗುತ್ತೆ. ಇಲ್ವಾ ಯಾರೂ ಇಲ್ವಾ ಮನೇಲಿ ಒಂದು ರೇಡಿಯೋ ಹಾಕ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹಾಕ್ಕೊಳ್ಳಿ, ಇಲ್ವಾ ಗಜೇಂದ್ರ ಮೋಕ್ಷ ತುಂಬ ಒಳ್ಳೆಯದು. ಗಜೇಂದ್ರ ಮೋಕ್ಷ ಕೇಳಿದ್ರಂತೂ ಎಷ್ಟು ಮನ್ಸಿಗೆ ಸಮಾಧಾನ ಆಗುತ್ತೆ. ಗಜೇಂದ್ರ ಮೋಕ್ಷ ಹಾಕ್ಕೊಂಡು ಕೆಲಸ ಮಾಡಿ, ಆವಾಗ ನಿಮಗೆ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ. ಆ ಥರ ಕೆಲಸನ ಪ್ರೀತಿಯಿಂದ ಮಾಡಿ. ಮತ್ತು ಲಾಸ್ಟು ಸಂಜೆದ ಕೆಲಸ ಆಯಿತು, ರಾತ್ರಿ ಅಡುಗೆ ತಿಂಡಿ ಏನಿದೆಯೋ ಮಧ್ಯಾಹ್ನದ್ದಿರುತ್ತೋ ಇಲ್ಲ ಬಿಸಿ ಬಿಸಿಯಾಗಿ ಮಾಡ್ತೀರೋ, ಮಕ್ಕಳ ಜೊತೇಲಿ ಒಂದು 7ರಿಂದ 7:30 ಒಳಗಡೆ ಅದನ್ನು ಮಕ್ಕಳ ಜೊತೆ ನೀವು ಊಟ ಮಾಡಿ. ಬೇಗ ಮಲ್ಕೊಳ್ತು ಅಂತ ಅಂದರೆ ಮಕ್ಕಳಿಗೆ ಇವಾಗ ಸ್ಕೂಲ್ ಶುರು ಆಗಿರೋದ್ರಿಂದ ಮಕ್ಕಳು ಬೇಗ ಎದ್ದೇಳ್ತಾರೆ. ಇಷ್ಟು ದಿನ ಆಗೋಯ್ತು, 2-3 ತಿಂಗಳು ರಜಾ ಇತ್ತು ಮಕ್ಕಳಿಗೆ, ಎದ್ದೇಳ್ತಿರ್ಲಿಲ್ಲ. ಇವಾಗ LKG ಮಕ್ಳಿಗಂತೂ ಪಾಪ ಹೊಸ್ದಾಗಿ ಸ್ಕೂಲ್ಗೆ ಹೋಗ್ತಿರೋದು, ಪುಟ್ಟ ಪುಟ್ಟ ಮಕ್ಕಳು ಪಾಪ ಅವಕ್ಕೆ ಎದ್ದೇಳೋಕ್ಕಾಗಲ್ಲ. ನೀವು ಅದಕ್ಕೆ ಏನು ಮಾಡಿ, ಊಟ ಆಗಿದ ತಕ್ಷಣ ಒಂದು 10 ನಿಮಿಷ 10 ನಿಮಿಷ ಮಕ್ಕಳ ಜೊತೇಲಿ ವಾಕ್ ಮಾಡಿ. ಅವಾಗ ಮಕ್ಳಿಗೆ ಅದೇ ಅಭ್ಯಾಸ ಆಗುತ್ತೆ, ವಾಕ್ ಮಾಡೋದು ಅಭ್ಯಾಸ ಆಗುತ್ತೆ. 10 ನಿಮಿಷ ಮಕ್ಕಳ ಜೊತೇಲಿ ವಾಕ್ ಮಾಡಿ, ಆಮೇಲೆ ಬನ್ನಿ ಮಕ್ಕಳ ಜೊತೆಲಿ ಪ್ರೀತಿಯಾಗಿ ಕೂತ್ಕೊಂಡು, ನಿಂದೇನಾಯಿತು, ಸ್ಕೂಲಲ್ಲಿ ಯಾರು ಫ್ರೆಂಡ್ ಆದರು ನಿನಗೆ, ನೀನು ಏನು ಮಾಡಿದೆ, ಅವ್ರು ಏನು ತಿಂಡಿ ತಂದಿದ್ರು, ನಿನ್ನ ಡಬ್ಬಿಲಿ ಇದ್ದಿದ್ದು ನೀನು ತಿಂದ, ಅವ್ರ ಡಬ್ಬಿಲಿ ಏನು ನಿನ್ಗೆ ಇಷ್ಟ ಆಯಿತಾ, ನಿನಗೆ ನಾಳೆ ಡಬ್ಬಿಗೆ ನಾನು ಏನು ಮಾಡಿಕೊಡ್ಲಿ ಅಂತ ಈಗೆಲ್ಲ ಮಾತಾಡಿ ಮಕ್ಕಳ ಹತ್ರ. ಮಕ್ಕಳ ಹತ್ರ ಮಾತಾಡಿದ್ರೆ ಮಕ್ಕಳು ಖುಷಿ ಆಗುತ್ತೆ. ನೀನು ಡಬ್ಬಿಲಿ ಹಾಕಿದ್ದೆಲ್ಲ ತಿನ್ನಬೇಕು ಅಂತ ಹೇಳಿ. ನಾನು ನೆಕ್ಸ್ಟು ಡಬ್ಬಿಗೆ ಏನೇನು ಹಾಕಬೇಕು, ಯಾವ ಥರ ಹಾಕಬೇಕು ಅಂತ ನಾನು ಹೇಳ್ತೀನಿ. ನಾನು ಮಕ್ಕಳನ್ನ ಆ ಥರ ಮಾತಾಡಿ ಮಾತಾಡಿ ಬೇಗ ಮಲ್ಕೊಳ್ಳಿ, ಬೇಗ ಮಲ್ಕೊಳ್ಳಿ. ಅವಾಗ ಏನಾಗುತ್ತೆ, ನಿಮಗೂ ಖುಷಿ ಆಗುತ್ತೆ, ಮನೆಯವರೆಲ್ಲ ಖುಷಿಯಾಗಿರ್ತಾರೆ. ಮಾಡೋ ಕೆಲಸನೇ ಇದು, ಖುಷಿ ಖುಷಿಯಿಂದ ಮಾಡಿ. ಮತ್ತು ಮಲಗಬೇಕಾದ್ರೆ ನೀವು ಒಂದು ಕೈ ಮುಕ್ಕೊಂಡು ನಿಮ್ಗೆ ಇಷ್ಟವಾಗಿದ್ದ ದೇವ್ರಿಗೆ ನಮಸ್ಕಾರ, ಕೈ ಮುಕ್ಕೊಂಡು ನಂದು ಇವತ್ತು ದಿನ ಎಲ್ಲ ತುಂಬ ಚೆನ್ನಾಗಿತ್ತು, ಇದೇ ಥರ ನನಗೆ ನಡೆಸ್ಕೊಡು, ಇನ್ನು ಮುಂದಕ್ಕೂ ನೀನು ಇದೇ ಥರ ನನಗೆ ನಡೆಸ್ಕೊಡು ಅಂತ ಕೇಳಿಕೊಂಡು ನಿಮ್ಗೇನು ಅದರಲ್ಲಿ ತಪ್ಪಾಗಿತ್ತು ಅದ್ರ ಬಗ್ಗೆ ನೀವು ದೇವ್ರ ಹತ್ರ ಮಾತಾಡ್ಕೊಳ್ಳಿ. ನೋಡಿ, ಇದು ನನಗೆ ಈ ಥರ ತಪ್ಪಾಯಿತು, ನಾಳೆ ನೀನು ಈ ಥರ ತಪ್ಪು ಮಾಡಿಸ್ಬೇಡ ನನ್ನ ಕೈಯಿಂದ ಅಂತ ಏನಾದರೂ ಒಂದು 5 ನಿಮಿಷ ಇಲ್ಲ 2 ನಿಮಿಷ ಮಾತಾಡಿ, ದೇವ್ರ ಹತ್ರ ಮಾತಾಡಿಕೊಂಡು ಸಮಾಧಾನವಾಗಿಲ್ಲ ನಿಮಗೆ ನೀವೇ ಮಾತಾಡ್ಕೊಳ್ಳಿ. ನಿಮಗೆ ಒಬ್ರೊಬ್ರಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ನಿಮಗೆ ನೀವೇ ಮಾತಾಡ್ಕೊಳ್ಳಿ. ನಾನು ಇವತ್ತು ಮಾಡಿದ ಕೆಲಸ ನನಗೆ ತುಂಬ ಖುಷಿ ಕೊಡ್ತು, ನಾಳೆನೂ ನಾನು ಇದೇ ಥರ ಮಾಡ್ತೀನಿ, ಬೆಳಗ್ಗೆ ಬೇಗ ಎದ್ದೇಳ್ತೀನಿ ಅಂತೇಳಿ ಅಂದ್ಕೊಂಡು ನೀವು ನಿರ್ಧಾರ ಮಾಡ್ಕೊಳ್ಳಿ. ಖಂಡಿತ ಬೆಳಗ್ಗೆ ನೀವು ಅಲಾರಾಮ್ ಇಟ್ಟಿರ್ತೀರಲ್ಲ, ಅಲಾರಾಮ್ಗಿಂತ ಮುಂಚೆನೇ ನಿಮ್ಗೆ ಎಚ್ಚರ ಆಗುತ್ತೆ. ನೀವು ಇದೊಂದು ಮಾಡಿ ನೋಡಿ, ನಿಜವಾಗ್ಲೂ ಹೇಳ್ತೀರಾ, ಕಮೆಂಟಲ್ಲಿ ಹೇಳ್ತೀರಾ ನನಗೆ, ನಾನು ಇವಾಗ ತುಂಬ ಚೇಂಜ್ ಆಗಿದ್ದೀನಿ ಅಂತ ಹೇಳ್ತೀರಾ. ಮಾಡೋ ಕೆಲಸನೇ, ವ್ಯಾಯಾಮ ಮಾಡೋದೇ, ಊಟ ಮಾಡೋದೇ, ಪ್ರತಿಯೊಂದು ಮಾಡೋದೇನೆ. ಆದರೆ ಟೈಮಿಗೆ ಸರಿಯಾಗಿ ಮಾಡ್ತಾಯಿಲ್ಲ ನಾವು. ಏನೋ ಅದೇನೋ ಹೇಳ್ತಾರಲ್ಲ, ಕಾಟಾಚಾರಕ್ಕೆ ಮಾಡ್ತೀವಿ ಅಂತ, ಹಾಗೆ ಪ್ರೀತಿಯಿಂದ ಮಾಡ್ತಾಯಿಲ್ಲ. ಪ್ರೀತಿಯಿಂದ ಮಾಡಿ. ಮನೇಲಿ ಎಷ್ಟು ಜನ ಇದ್ದಾರೋ ಬಿಟ್ಟಿದ್ದಾರೋ ಅದು ನಿಮಗೆ ಸೇರಿತ್ತು. ಪ್ರೀತಿಯಿಂದ ಮಾಡಿ, ಆವಾಗ ಮನೆಯವರು ಖುಷಿಯಾಗಿರ್ತಾರೆ, ನೀವು ಖುಷಿಯಾಗಿರ್ತೀರ. ನೋಡಿ, ಇಷ್ಟನ್ನು ರೂಢಿ ಮಾಡ್ಕೊಳ್ಳಿ. ಇನ್ನು ಸ್ಕೂಲ್ ಶುರು ಆಯಿತು ಮಕ್ಕಳಿಗೆ, ಇಷ್ಟನ್ನು ಅಭ್ಯಾಸ ಮಾಡ್ಕೊಂಡು ಬನ್ನಿ, ನಿಮಗೆ ನೀವೇ ಚೇಂಜ್ ಆಗ್ತೀರಾ. ನಿಮಗೆ ನೀವು ನೀವು ಎಷ್ಟು ಅಂದ್ಕೊತೀರಾ, ನನಗೆ ಏನು ಕೆಲಸ ಮಾಡಿದ್ರು ಟೈಮ್ ಸಿಗಲ್ಲ, ಟೈಮ್ ಸಿಗಲ್ಲ, 5 ನಿಮಿಷ ಟೈಮ್ ಸಿಗಲ್ಲ ಅಂತೀರ. ಇಷ್ಟನ್ನು ನೀವು ಫಾಲೋ ಮಾಡ್ಕೊಂಡು ಬನ್ನಿ, ನಿಮ್ಗೆ ಎಷ್ಟು ಟೈಮ್ ಸಿಗುತ್ತೆ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋನ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.